ಅವರ ಮಕ್ಕಳು ಹೆಣ್ಮಕ್ಳು ಕೊಲ್ಬಾರ್ದು.
ಹ್ಮ್
ನಿನ್ನ just she has no relation with the any of the matters, but she felt very bad. ನಾವು ಎಷ್ಟು ದಿವಸ ನಾವು ಇಲ್ಲಿ ಮಾಡಿಲ್ಲ
ಹ್ಮ್
ಹಾಗೆ ಸಂಪರ್ಕದಲ್ಲಿ ಮತ್ತೆ ನಿಮ್ಮನ್ನು ಸಂಪರ್ಕ ಮಾಡ್ತೀವಿ. ಕಾಶ್ಮೀರಿ ಪಂಡಿತರನ್ನ ಟಾರ್ಗೆಟ್ ಮಾಡಿದ ಪಾಕಿಸ್ತಾನ, ಕಾಶ್ಮೀರಿ ಪಂಡಿತರು ಹೆಚ್ಚಿರುವಂತಹ ಸ್ಥಳಗಳನ್ನ ಟಾರ್ಗೆಟ್ ಮಾಡಿಕೊಂಡು ಶಂಭು ಟೆಂಪಲ್ ಮೇಲೆ ದಾಳಿಯನ್ನ ಮಾಡಿದೆ. ಪಾಕಿಸ್ತಾನದ ಕ್ಷಿಪಣಿ ಮತ್ತು ಡ್ರೋನ್ ಅನ್ನ ಧ್ವಂಸ ಮಾಡಿರುವಂತಹ ಭಾರತ. ಇನ್ನು ಸಾಕು ನೋಡಿ, ನಮ್ಮೊಂದಿಗೆ ಶಂಭು ಟೆಂಪಲ್ನ ಬಳಿಯ EXCLUSIVE ದೃಶ್ಯಾವಳಿ ನೋಡಿ. ಅಲ್ಲಿ ಮಿಸೈಲ್ನ ದೃಶ್ಯವನ್ನ ಗಮನಿಸ್ತಾ ಇದ್ರಿ ನೀವು. ಮಿಸೈಲ್ನ ಅವಶೇಷಗಳು ಬಿದ್ದಿದೆ. ಅಲ್ಲಿ ಶಂಭು ಟೆಂಪಲ್ನ ದೃಶ್ಯವನ್ನ ಕೂಡ ತೋರಿಸ್ತೀವಿ. ಶಂಭು ಟೆಂಪಲ್ ಅನ್ನ ಗುರಿಯಾಗಿಸ್ಕೊಂಡು ದಾಳಿಯನ್ನ ಮಾಡ್ತಿರೋದು ನೋಡಿ ಅಲ್ಲಿ. ನೋಡಿ, ಶಂಭು ಟೆಂಪಲ್ನ ದೃಶ್ಯವನ್ನ ಗಮನಿಸ್ತಾ ಇದ್ರಿ. ಕಟ್ಟಡವನ್ನ ಧ್ವಂಸಗೊಳಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಪಹಲ್ಗಾಮ್ನಲ್ಲಿ ಧರ್ಮವನ್ನ ಕೇಳಿ ಹೊಡೆದ್ರು. ಈಗ ಕಾಶ್ಮೀರಿ ಪಂಡಿತರಿರುವಂತ ಹೆಚ್ಚಾಗಿರುವಂತ ನಗರಗಳನ್ನ ಗುರಿಯಾಗಿಸ್ಕೊಂಡು, ಅಲ್ಲಿನ ದೇವಸ್ಥಾನಗಳನ್ನ ಗುರಿಯಾಗಿಸ್ಕೊಂಡು ಅಲ್ಲಿ ಹೊಡೆಯುವಂತ ಕೆಲಸವನ್ನ ಮಾಡ್ತಾ ಇದೆ ಪಾಕಿಸ್ತಾನ. ಪಾಪದ ಕೊಡ ತುಂಬಿತಾಯೆ. ಇನ್ನು ಮುಗೀತು, ಪಾಕಿಸ್ತಾನದ ಸ್ಥಿತಿ ಮುಗಿಲೇಬೇಕೀಗ. ಇದಕ್ಕೆ ಪ್ರತ್ಯುತ್ತರ ಯಾವ ರೀತಿಯಾಗಿರುತ್ತೆ ಅಂತೇಳಿ ಪಾಕಿಸ್ತಾನ ಕಾದ್ ನೋಡ್ಬೇಕೀಗ. 26 ಜನರ ಬಲಿಯನ್ನ ಪಡೆದಾಗ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ರು, ನಾವು ಸುಮ್ಮನೆ ಬಿಡಲ್ಲ, ಹುಡುಕಿ ಹುಡುಕಿ ಹೊಡಿತೀವಿ ಅಂತೇಳಿ. ನಮ್ಮೊಂದಿಗೆ ಮಾಜಿ ಯೋಧರು ಮಾತಾಡ್ತಾ ಇದ್ದಾರೆ,
ಚಿತಲೆ ಅವರು, ಮೋಹನ್ ಚಿತಲೆ ಅವರು.
ಚಿತಾಲೆ ಅವರು, ಮೋಹನ್ ಚಿತಾಲೆ ಅವರು ಮಾತಾಡ್ತಿದ್ದಾರೆ. ಮೋಹನ್ ಚಿತಾಲೆ ಅವರು ನೋಡಿ, ನಮ್ಮ ಪ್ರಶ್ನೆ ಇಷ್ಟೇ, ಇವರ ಟಾರ್ಗೆಟ್ ಏನು? ಭಾರತನ ಅಥವಾ ಭಾರತದಲ್ಲಿರುವಂಥ ಕಾಶ್ಮೀರದಲ್ಲಿರುವಂಥ ಕಾಶ್ಮೀರಿ ಪಂಡಿತರ? ಇವರ ಟಾರ್ಗೆಟ್ ಏನು ಹಾಗಾದ್ರೆ ಪಾಕಿಸ್ತಾನದವ್ರಿಗೆ? ನೋಡಿ, ಈಗ ಆಲ್ರೆಡಿ ಫ್ರೀ ಹ್ಯಾಂಡ್ ಅನ್ನ ಕೂಡ ಕೊಟ್ಟಾಗಿದೆ.
ಸರ್. ಯಾವುದಾದ್ರೂ ದೇಶಕ್ಕೆ ಒಂದು ಪಾಲಿಸಿ ಮತ್ತು ಒಂದು ಕ್ರೆಡೆನ್ಷಿಯಲ್ಸ್ ಇದ್ದರೆ ನಾವು ಆ ದೇಶದ ಬಗ್ಗೆ ಮಾತಾಡಬೇಕು. ಆ ದೇಶಕ್ಕೆ ಪಾಲಿಸಿನೂ ಇಲ್ಲ, ಕ್ರೆಡೆನ್ಷಿಯಲ್ಸು ಇಲ್ಲ. ಆದರೆ ಅವ್ರದ್ದು ನರಿ ಬುದ್ಧಿ. ಅವರು they wanted to create a civil war in India. ಅದಕ್ಕಾಗಿ ಈ ಮಂದಿರಗಳ ಮೇಲೆ, ಈ ಜಮ್ಮುನಲ್ಲಿರುವ ಹಿಂದೂಗಳ ಮೇಲೆ ಅವರು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಆದರೆ ನಮ್ಮ 140 ಕೋಟಿ ಜನರ ಹಿಂದೂ, ಮುಸ್ಲಿಂ, ಜೈನ್, ಸಿಖ್, ಬುದ್ಧ ಇವೆಲ್ಲವೂ ಕೂಡ ಒಗ್ಗಟ್ಟಾಗಿರೋದ್ರಿಂದ ಅವರು ಒದ್ದಾಡ್ತಾ ಇದ್ದಾರೆ. ಈಗ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ಸರ್, ಎಷ್ಟು ದಿವಸ ಅಂತ ನಾವು ಇಂಟರ್ನ್ಯಾಷನಲ್ ಕಮ್ಯುನಿಟಿಗೆ ಬಗ್ಗಿ ನಾವು Geneva convention, international court of justice ಇವೆಲ್ಲ ನಾರ್ಮ್ಸನ್ನು ಇಟ್ಕೊಂಡು
ಇನ್ನೇ Mohan ಅವ್ರು, ಇನ್ನೇ ಮುಗೀತು, ಟೈಮ್ ಮುಗೀತು, ಕಾಲ ಮುಗೀತು. ಇನ್ನ ನಾವು ಯಾವುದೇ ಒಂದು ಒಪ್ಪಂದಗಳಿಗಾಗ್ಲಿ ಶಾಂತಿಯುತಕ್ಕಾಗ್ಲಿ ಯಾವುದಕ್ಕೂ ಕೂಡ ಕಾಯುವಂತ ಪ್ರಮೇಯ ಬರೋದಿಲ್ಲ.
ಕರೆಕ್ಟ್.
ಇನ್ನ ಮುಗೀತಿನ್ನ. ಮಾತಾಡ್ತೀನಿ ಸರ್, ಒಂದೇ ನಿಮಿಷ. ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಪಾಕ್ ಫೈಟರ್ ಜೆಟ್ ಅನ್ನ ಹೊಡೆದು ಉರುಳಿಸಿದ ಭಾರತ ಶ್ರೀನಗರದ ಪಂತ್ ಚೌಕ್ ಮಾರ್ಗ ಪ್ರದೇಶದಲ್ಲಿ ಅದು ಯಾವ ರೀತಿಯಾಗಿ ಎಂಗೇಜ್ ಆಗಿ ಹೊಡೆದು ಉರುಳಿಸಿದ್ದಾರೆ ಅನ್ನೋದು ಇನ್ನಷ್ಟೇ ಅಪ್ಡೇಟ್ ಲಭ್ಯವಾಗಬೇಕು. ಭಾರತ ಪಾಕಿಸ್ತಾನದ ಫೈಟರ್ ಜೆಟ್ಗಳನ್ನ ಯಾವ ರೀತಿಯಾಗಿ ಹೊಡೆದು ಉರುಳಿಸಿದೆ ಅನ್ನೋದು ಇನ್ನಷ್ಟೇ ಮಾಹಿತಿ ಲಭ್ಯ ಆಗಬೇಕು. ಆದ್ರೆ ಎರಡು ಪಾಕಿಸ್ತಾನದ ಫೈಟರ್ ಜೆಟ್ಗಳನ್ನ ಹೊಡೆದು ಉರುಳಿಸಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈಗ ಸದ್ಯಕ್ಕೆ ಸಿಗ್ತಾ ಇರುವಂತ ಮಾಹಿತಿ
ಇವರ ಫೈಟರ್ ಜೆಟ್ನ ಅವಶೇಷಗಳು ಕೂಡ ಶ್ರೀನಗರದಲ್ಲಿ ಪತ್ತೆಯಾಗಿದೆ ಅನ್ನುವಂತ ಕನ್ಫರ್ಮೇಶನ್ ಬೇರೆ ಸಿಗ್ತಾ ಇದೆ. ಅವಶೇಷಗಳು ಶ್ರೀನಗರದಲ್ಲಿ ಪತ್ತೆಯಾಗಿದೆ. ಎರಡು ಪಾಕ್ ಫೈಟರ್ ಜೆಟ್ಗಳನ್ನ ಹೊಡೆದುರುಳಿಸೋದು ಈಗ ಅಧಿಕೃತವಾಗಿದೆ. ಇವುಗಳ ನಾಮಾವಶೇಷ ಆದ್ಮೇಲೆ ಶ್ರೀನಗರದಲ್ಲಿ ಈ ಪಾಕಿಸ್ತಾನದ ಫೈಟರ್ ಜೆಟ್ಗಳ ಅವಶೇಷಗಳು ಕೂಡ ಸಿಕ್ಕಿದೆ. ಈಗ ಆ ಇಬ್ಬರು ಪೈಲಟ್ಗಳಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಪಾಕಿಸ್ತಾನದ ಪೈಲಟ್ಗಳಿಬ್ಬರು ಅವ್ರು ಎಲ್ಲಿ ಹೋದ್ರು, ಅವರ ಶೋಧಕ್ಕೆ ಈಗಾಗಲೇ ಸೇನೆ ಅಲರ್ಟ್ ಆಗಿದೆ, ಕಾರ್ಯಪ್ರವೃತ್ತ ಆಗಿದೆ. ಹುಡುಕುವಂತ ನೋಡಿ ಆ EXCLUSIVE ದೃಶ್ಯಗಳು.
ನೋಡಿ ವೀಕ್ಷಕರೇ, ಒಂದು ವಿಚಾರವನ್ನ ಹೇಳ್ತೀನಿ. ಫೈಟರ್ ಜೆಟ್ ಅನ್ನ ಹೊಡಿಬೇಕು ಅಂತಂದ್ರೆ ಅದು ಏರ್ ಎಂಗೇಜ್ ಅಲ್ಲಿ ಮಾತ್ರ ಸಾಧ್ಯ ಆಗುತ್ತೆ. ಏರ್ ಎಂಗೇಜ್ ಅಲ್ಲಿ ಮಾತ್ರ ಸಾಧ್ಯ ಆಗುವಂಥದ್ದು. ಇದೆಲ್ಲವೂ ಕೂಡ ನೀವು ಗಮನಿಸ್ತಾ ಇರ್ಬೋದು. ಈಗ ನೀವೇನ್ ನೋಡ್ತಾ ಇದ್ದೀರ ನಮ್ಮ ಸ್ಕ್ರೀನಲ್ಲಿ, ಇದು ಸೆಲ್ಗಳಿರ್ಬೇಕು ಅಂತ ಕಾಣುತ್ತೆ. ಸೆಲ್ಗಳು ಮತ್ತೆ ಮಿಸೈಲ್ಗಳು ಇದೆಲ್ಲವನ್ನು ಕೂಡ ಡ್ರೋನ್ ನಲ್ಲಿ ಹೊತ್ತಿಕೊಂಡು ಬಂದು ದಾಳಿಯನ್ನು ಮಾಡುವಂತ ಕೆಲಸವನ್ನ ಮಾಡುತ್ತೆ.
ಡ್ರೋನ್
ಎರಡು ಪಾಕಿಸ್ತಾನದ ಫೈಟರ್ ಜೆಟ್ಗಳನ್ನ ಹೊಡೆದು ಉರುಳಿಸಿದ್ದಾರೆ ಅಂತಂದ್ರೆ ಅದು ಏರ್ ಎಂಗೇಜ್ ಮೂಲಕ ಮಾತ್ರ ಸಾಧ್ಯ ಆಗುತ್ತೆ, ಮಿಸೈಲ್ಗಳ ಮೂಲಕ ಸಾಧ್ಯ ಇಲ್ಲ. ಹಾಗಾಗಿ ಎರಡು ಪಾಕಿಸ್ತಾನದ ಫೈಟರ್ ಜೆಟ್ಗಳನ್ನ ಹೊಡೆದು ಉರುಳಿಸಿದ್ದಾರೆ. ಇನ್ನೇನು ಆಕ್ಚುಲಿ ಇವತ್ತು ಬೆಳಗ್ಗೆ ವೀಕ್ಷಕರೇ ನಿಮಗೆ ಗೊತ್ತಿರಲಿ, 5:45ಕ್ಕೆ ಭಾರತದ ಸೇನೆ ಪ್ರೆಸ್ ಮೀಟ್ ಅನ್ನ ಕರೆದಿತ್ತು. ಪ್ರೆಸ್ ಮೀಟ್ ಕರೆದಿತ್ತು, ಅದು ಕ್ಯಾನ್ಸಲ್ ಆಯ್ತು, ಪೋಸ್ಟ್ ಪೋನ್ ಆಗಿದೆ 10 ಗಂಟೆಗೆ. ಮೋಹನ್ ಚಿತ್ತಲ್ ಅವರು ಕೂಡ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ, ಮಾತಾಡ್ತಾ ಇದ್ದಾರೆ. ಪಾಕಿಸ್ತಾನದ ನರಿಬುದ್ಧಿಯ ಬಗ್ಗೆ ವಿಚಾರಗಳನ್ನ ಪ್ರಸ್ತಾಪ ಕೂಡ ಮಾಡ್ತಾ ಇದ್ರು. ಈಗ ಈ ವಿಚಾರವಾಗಿ ಅವಶೇಷಗಳ ಪತ್ತೆಯಾಗಿದೆ. ಇಬ್ಬರು ಪೈಲಟ್ಗಳಿಗೋಸ್ಕರ ಶೋಧ ಕಾರ್ಯಾಚರಣೆ ಕೂಡ ಮುಂದಾಗ್ತಾ ಇದ್ದಾರೆ ನಮ್ಮ ಸೈನಿಕರು. ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಏರ್ ಮಾರ್ಷಲ್ ಆಗಿರುವಂತ ಮುರಳಿ ಅವರು ಕೂಡ ನಮ್ಮೊಂದಿಗೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾರೆ. ಹೇಳ್ತೀವಿ ಬ್ರೇಕ್ ಆದ್ಮೇಲೆ.